Is it affordable?
Yeah, definitely it is affordable. ಅವನು ಗೋಪಾಲನಾಗಿರ್ಬಹುದು ಅಥವಾ ಕಾಳಿಂಗ ಮರ್ದನ ಮಾಡಿರಬಹುದು. ಸೊ ಈಗ ಒಂದು ಗೋಡೆಗೆ ನೀವು ಮ್ಯೂರಲ್ ಹಾಕಿದಾಗ ಎಲ್ಲೋ ಒಂದು ಕಡೆ ಪ್ರಾರಂಭ ಆದ ನಿಮ್ಮ ದೃಷ್ಟಿ ಪೂರ್ತಿ ಮ್ಯೂರಲ್ ಅಲ್ಲಿ ಓಡಾಡ್ತಾ ಇರುತ್ತೆ.
ಓಕೆ, ಒಂದು ಸ್ಟೋರಿನೇ ಬಿಲ್ಡ್ ಮಾಡ್ಬೋದು.
ಬಿಲ್ಡ್ ಮಾಡಬಹುದು. ಅದು depends on how much intricacy is involved in the job, we will charge as per that. ಅಂದ್ರೆ ಇದರಲ್ಲಿ ಮ್ಯೂರಲ್ ಹೇಳುವ ಶಬ್ದಕ್ಕರ್ಥ ಗೋಡೆಗೆ ಹಾಕುವಂತಹ ಅಲಂಕಾರಿಕವಾದ ಕಲಾಕೃತಿ. ಕನ್ನಡದಲ್ಲಿ ಹೇಳುವುದಾದ್ರೆ it's decoration of a wall in any media. So ಈಗ ಹಲವು ಮೀಡಿಯಾಗಳಲ್ಲಿ ಮಾಡುವಂತಹ ಬೇರೆ ಬೇರೆ ಕಲಾವಿದರು ಇದ್ದಾರೆ. ಅಂದ್ರೆ ಒಬ್ಬೊಬ್ಬರು ಒಂದೊಂದರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಒಬ್ರು ಫೈಬರ್ ಗ್ಲಾಸು, ಒಬ್ರು ವುಡ್ಡು, ಇನ್ನೊಬ್ರು ಸೆರಾಮಿಕ್, ಇನ್ನೊಬ್ರು ಪೋರ್ಸ್ಲಿನ್, ಇನ್ನೊಬ್ರು Terracotta, ಈ ತರ ಇರ್ತಾರೆ. ನಾನು ಆಯ್ಕೆ ಮಾಡಿಕೊಂಡದ್ದು Terracotta. ಅದು ಪ್ರಾಯಶಃ ಒಂದು ನನ್ನ ಆಗಿನ ಸಂಕಷ್ಟ ಸ್ಥಿತಿ ಇರ್ಬೋದು, ಯಾಕೆಂದ್ರೆ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ದದ್ದು ಮಣ್ಣಾಗ.
ಓಕೆ.
ಸೊ ಅದು ಒಂದು ಕಾರಣ ಆಗಿರಬಹುದು.
ಇರ್ಬೋದು.
ಸೊ ಅಂತೂ ನನಗೆ ಆಸಕ್ತಿಯೂ ಹೌದು ಅದು, ಹಾಗೆ ಅದೇ ಬೆಳೆದು ಬಂತು. ಈಗ ಸಾಮಾನ್ಯ ಗೋಡೆಗೆ ಈಗ ಕ್ಯಾನ್ವಾಸ್ ಪೇಂಟಿಂಗ್ ಹಾಕ್ಬೋದು, ಅಥವಾ ಬೇರೆ ಏನೋ ಬೇರೆ ಬರೀ ಕ್ಯಾಲೆಂಡರ್ ಹಾಕ್ಬೋದು, ಇಲ್ಲ ಫೋಟೋಸ್ ಹಾಕ್ಬೋದು, ಏನೋ ಹಾಕ್ಬೋದು.
ಹೌದು.
ಹಾಗೆ ಹೇಳ್ಕೊಂಡು ಮ್ಯೂರಲ್ಗೂ ಅದಕ್ಕಿರುವ ಭಿನ್ನತೆ ಏನು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಪೇಂಟಿಂಗ್ ಅನ್ನ ಯಾವುದೇ ಕಾಲಕ್ಕೆ ನಿಮಗೆ ಬದಲಿಸ್ಬೋದು. ಈಗ ಈ ಗೋಡೆಯಲ್ಲಿ ಬೇಡ ಅಂತಿದ್ರೆ ತೆಗೆಯೋದು, ಇದನ್ನು ತೆಗೆದು ನಿಮ್ಮ ಬೆಡ್ರೂಮ್ಗೆ ಹಾಕೋದು, ಬೆಡ್ರೂಮ್ ಇಲ್ಲಿಗೆ ಹಾಕೋದು, ಇದು ಮಾಡ್ಬೋದು.
ಓಕೆ. ಓಕೆ.
ಮ್ಯೂರಲಲ್ಲಿ ಆ ಸಾಧ್ಯತೆಗಳು ಕಡಿಮೆ.
ಕಡಿಮೆ, ಮೇಕ್ ಓವರ್ ಕಡಿಮೆ.
ಒಂದು. ಮತ್ತೆ ಕ್ಯಾನ್ವಾಸ್ ಪೇಂಟಿಂಗ್ ಅಂತಂದಾಗ you will be restricted for that size. Like 5 by 3 ಹಾಕ್ತೀರಿ, ಓಕೆ, 5 ಫೀಟ್ ಅಗಲ ಇದೆ, 3 ಫೀಟ್ ಎತ್ತರ ಇದೆ, ಇಲ್ಲಿಗೆ ನಿಮ್ಗೊಂದು ಇದು ಬಂತು, ಅಲ್ಲಿಗೆ ಅದರ ಕಾಂಪೊಸಿಷನ್ ಮುಗೀತು.
yeah. ಎಸ್. ಹಾ. ಹೌದು.
ಮ್ಯೂರಲ್ ಅಂತಂದ್ರೆ ಅಷ್ಟಕ್ಕೆ ನಿಲ್ಲುವುದಿಲ್ಲ. ನಿಮಗೆ ಪೂರ್ತಿಯಾದ ಆ ಏನು ಪರಿಸರ ಇದೆ, ಸೇ ಫಾರ್ ಎಕ್ಸಾಂಪಲ್ ಒಂದು ಆಫೀಸ್ ಇರ್ಬೋದು ಅಥವಾ ಒಂದು ಮನೆಯೇ ಇರ್ಬೋದು. ಸೊ ಈಗ ಒಂದು ಗೋಡೆಗೆ ನೀವು ಮ್ಯೂರಲ್ ಹಾಕಿದಾಗ ಎಲ್ಲೋ ಒಂದು ಕಡೆ ಪ್ರಾರಂಭ ಆದ ನಿಮ್ಮ ದೃಷ್ಟಿ ಪೂರ್ತಿ ಮ್ಯೂರಲ್ ಅಲ್ಲಿ ಓಡಾಡ್ತಾ ಇರುತ್ತೆ.
ಓಕೆ, ಒಂದು ಸ್ಟೋರಿನೇ ಬಿಲ್ಡ್ ಮಾಡ್ಬೋದು.
ಬಿಲ್ಡ್ ಮಾಡಬಹುದು, ಮಾಡಲೂಬಹುದು, ಮಾಡಲೇಬೇಕು ಅಂತೇನಲ್ಲ.
ಯಾ.
ಆದ್ರೆ ಸಾಮಾನ್ಯವಾಗಿ ಒಂದು ಕಡೆ ಪೇಂಟಿಂಗ್ ಹೇಳುವಂಥದ್ದು ಒಂದು ಕಡೆಗೆ ನಿಮ್ಮನ್ನು ಫೋಕಸ್ ಮಾಡಿ ದೃಷ್ಟಿಸುವಂತೆ ಮಾಡ್ತದೆ.
ಯಾ.
ಮ್ಯೂರಲ್ ಹಾಗಲ್ಲ. ಮ್ಯೂರಲ್ ನಿಮ್ಗೆ ಒಂದು ಕಡೆಯಿಂದ ಪ್ರಾರಂಭ ಆದರೆ ನಿಮ್ಮ ಕಣ್ಣು, ನೋಟ, ನಿಮ್ಮ ಮನಸ್ಸು ಇಷ್ಟೂ ಚಲಿಸ್ತಾ ಇರ್ತದೆ, ಚಲಿಸ್ತಾ ಇರ್ತದೆ.
ವಾವ್.
ಆಮೇಲೆ ಸಾಮಾನ್ಯವಾಗಿ ಮ್ಯೂರಲ್ ಹೇಳುವಂಥದ್ದು ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ತರ, ಅದನ್ನ ವರ್ಷಕ್ಕೊಂದ್ಸಲ ಬದಲಿಸುವಂಥದ್ದು ಈ ಥರದ್ದು ಕಡಿಮೆ.
ಓಕೆ. ಆಗಲ್ಲ.
ಸೊ ಹಾಗಿದ್ದಾಗ ನಿಮಗೆ ಯಾವತ್ತೂ ಅದು ನಿತ್ಯ ನೂತನವಾಗಿ ಕಾಣಬೇಕು, ಇಲ್ಲ ಅಂತಂದ್ರೆ ನಿಮಗೆ ಬೋರ್ ಆಗ್ತದೆ.
ಓಕೆ.
ಈಗ ನಿಮಗೆ ಕಂಡದ್ದೇ, ಈಗ ನೀವು ಏನೋ ಒಂದು ಸೇ ಫಾರ್ ಎಕ್ಸಾಂಪಲ್ ನಾನೀಗ ರಾಧಾಕೃಷ್ಣನ ಕಾನ್ಸೆಪ್ಟ್ ಅಲ್ಲಿ ಒಂದು ಮೈಥಾಲಜಿ ಸ್ಟೋರಿ ಸಂಬಂಧಪಟ್ಟ ಹಾಗೆ ಮ್ಯೂರಲ್ ಮಾಡಿದೆ ಅಂತ ಆದ್ರೆ,
ಹಾ.
ನಾನು ರಾಧಾಕೃಷ್ಣ ಅಂತ ಎಲ್ಲೂ ನೇರವಾಗಿ ಕ್ಯಾಲೆಂಡರ್ ಸ್ಟೈಲಲ್ಲಿ ಮಾಡಿರೋದಿಲ್ಲ.
ಹಾ, ಹೌದು.
ಒಬ್ಬ ವ್ಯಕ್ತಿಯಾಗಿ ಒಂದು ಗಂಡು, ಒಂದು ಹೆಂಗಸು, ಒಂದು ಹೆಣ್ಣು, ಈ ತರದ ಇದರಲ್ಲಿ ನಾನು ತಗೊಂಡೋಗಿರ್ತೇನೆ. ನಿಮಗೆ ರಾಧೆ ಕೃಷ್ಣ ಆಗಿ ಕಾಣಬಹುದು, ಇನ್ನೊಬ್ಬನಿಗೆ ಅದು ಬೇರೆ ಕಾಣಬಹುದು.
ಹೌದು, ಅವರವರ ಭಾವಕ್ಕೆ.
ಅವರವರ ಭಾವಕ್ಕೆ. ಆವಾಗ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ನಾವು ಈಗ ಉದಾಹರಣೆ ನಾನು ಹೇಳಿದೆ, ಕೃಷ್ಣನ ಇದರ ಬಗ್ಗೆ ನಾವು ಮಾಡುವಾಗ ಕೃಷ್ಣನಿಗೆ ಸಂಬಂಧಪಟ್ಟದ್ದು ಅಥವಾ ಕೃಷ್ಣಾವತಾರಕ್ಕೆ ಸಂಬಂಧಪಟ್ಟದ್ದು, ನಾವು ಪ್ರಾರಂಭದಿಂದ ಕೊನೆ ತನಕ ಕೂಡ ಕೃಷ್ಣನ ಬಗ್ಗೆ ನಾವು ಹೇಗೆ ಕಲ್ಪನೆ, ಏನು ನಮ್ಮ ಈಗ ಶ್ರೀಮದ್ ಭಾಗವತದ ಕಲ್ಪನೆ ಬೇರೆ ಇರಬಹುದು, ಅಥವಾ ಕೇವಲ ಕೃಷ್ಣ ಬಲರಾಮ ಕಂಸ ಇಷ್ಟನ್ನು ತಗೊಂಡ್ರೆ ಅದರ ಕಲ್ಪನೆ ಬೇರೆ ಇರಬಹುದು.
ಹೌದು.
ಅದಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಕೃಷ್ಣನ ಆಕ್ಟಿವಿಟೀಸ್ ಬರ್ತದೆ. ಅಂದ್ರೆ ಅವನು ಗೋಪಾಲನಾಗಿರ್ಬಹುದು, ಅಥವಾ ಕಾಳಿಂಗ ಮರ್ದನ ಮಾಡಿರ್ಬಹುದು, ಈ ತರದ್ದು, ಅಥವಾ ಇದು ಬೆಟ್ಟವನ್ನು ಎತ್ತಿದ್ದಿರ್ಬೋದು, ಗೋವರ್ಧನೋದ್ಧರಣ.
ಹಾ.
ಸೊ ಈ ತರದ ಹಲವು ಕಥೆಗಳನ್ನೊಳಗೊಂಡಂತಹ ನಾವು ಮ್ಯೂರಲ್ ಅನ್ನ ಮಾಡುವಾಗ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಎಲಿಮೆಂಟ್ಸ್, ಕೆಲವು ಭಾಗಗಳನ್ನ ಆಯ್ಕೆ ಮಾಡಿ ನಾವು ಅದಕ್ಕೆ ಹೊಂದಿಸ್ಕೊಂಡು ಹೋಗ್ತೇವೆ ಮ್ಯೂರಲ್ ಅಲ್ಲಿ.
ಮಾಡ್ಬೇಕು. ಓಕೆ.
ನಾನು ಉದಾಹರಣೆಗೆ ಹೇಳಿದ್ದು, ಈಗ ಕೆಲವೊಂದು ಜನರಿಗೆ ಆ ಮೈಥಾಲಜಿ ಬೇಡ ಅಂತ ಇರ್ಬೋದು, ಬೇಡ ನನಗೆ ಬರೀ ನೇಚರ್ ಬಗ್ಗೆ ಕೊಡಿ ಸರ್, ನೇಚರ್ ಬಗ್ಗೆ ಮಾಡ್ತೀವಿ, ಕಸ್ಟಮೈಸ್ಡ್.
ಹೌದು. ಹಾ, ಕಸ್ಟಮೈಸ್ಡ್.
ಈಗ ಮ್ಯೂರಲ್ ಹೇಳುವಂಥದ್ದು ಟೋಟಲಿ ಸಾಮಾನ್ಯವಾಗಿ ಕಸ್ಟಮೈಸ್ಡೇ ನಾವು ಮಾಡೋದು.
ಓಕೆ.
ಸೊ ಕೆಲವೊಂದು ಜನರಿಗೆ ಇಷ್ಟಪಟ್ಟು ನಾನು ಮೊದಲೇ ಮಾಡಿದ ವರ್ಕನ್ನು ಪರ್ಚೇಸ್ ಮಾಡುವವರು ಇದ್ದಾರೆ, ಇಲ್ಲ ಅಂತಲ್ಲ, ಇದೆ, ಆದ್ರೆ ಕಡಿಮೆ, ತೀರಾ ಕಡಿಮೆ.
ಇದೆ. ಓ, ಮೊದ್ಲು ಹಂಗೇನೂ ಇದೆ.
ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಮ್ಯೂರಲ್ ಹೇಳುವಾಗ ನನ್ನ ಅನಿಸಿಕೆ ಏನು ಅಂತ ಹೇಳಿದ್ರೆ, ಒಂದು ಈಗ ನಿಮ್ಮ ಮನೆಗೆ ಮಾಡೋದಂತ ಇಟ್ಕೊಳ್ಳಿ, ನಿಮ್ಮ ಮನೆ ನಿಮಗೆ ಅದು ಕಟ್ಟೋದು ನೀವು ಇವತ್ತಾದ್ರೂ ಕೂಡ ಅದರ ಕನಸು ಕಾಣ್ಲಿಕ್ಕೆ ಶುರು ಮಾಡಿ ನೀವು ಎಷ್ಟು ವರ್ಷ ವರ್ಷ ಆಗಿರ್ತದೆ ಹೇಳಿ.
ವರ್ಷಗಳಾಗಿರ್ತವೆ.
ಸೊ ಹಾಗಾಗಿ ಅದರಲ್ಲಿ ಮುಂದೆ ವಾಸ ಮಾಡುವವರು ನೀವು, ನಿಮ್ಮ ಕನಸುಗಳು ಅದರೊಟ್ಟಿಗೆ ಹೆಣೆದುಕೊಂಡಿರ್ತದೆ.
ಹಾ.
ಆವಾಗ ನೀವು ಇಲ್ಲೊಂದು ಮ್ಯೂರಲ್ ಬೇಕು ಅಂತ ಕಲ್ಪಿಸಿರ್ತೀರಿ, ಅದೇ ಅಥವಾ ಅದರಲ್ಲಿ ಇಂಥದ್ದೊಂದು ಸಬ್ಜೆಕ್ಟ್ ಬರಬೇಕು ಅಂತ ನಿಮ್ಮ ಒಂದು ಕನಸಿರ್ತದೆ.
ಓಕೆ.
ಆ ಕನಸನ್ನ ಬದಲಿಸಿ ನಾನೇನೋ ಹೊಸದೊಂದು ತಂದು ಹಾಕಿದ್ರೆ ಅದು ಅಷ್ಟು ಸರಿ ಅಂತ ನನಗನ್ಸಲ್ಲ.
ಹೌದು.
ಸಾಮಾನ್ಯವಾಗಿ ನಾನೇನ್ ಮಾಡ್ತೇನೆ ಅಂದ್ರೆ, ನಾನು ಯಾರು ನನಗೆ ಮ್ಯೂರಲ್ ಬೇಕು ಅಂತ ಹೇಳಿ ಅವ್ರ ಹತ್ರ ಕೇಳ್ತೇನೆ, ನಿಮಗೆ ಏನು ಬೇಕು, ಯಾವ ಸಬ್ಜೆಕ್ಟ್ ಮೇಲೆ ಬೇಕು ಅಂತ ಕೇಳಿ, ಸೊ ಅದರ ಕುರಿತಾಗಿ ಆಮೇಲೆ ಡ್ರಾಯಿಂಗ್ ಅನ್ನು ಡೆವಲಪ್ ಮಾಡ್ತೇವೆ.
ಹಾ. ಓಕೆ.
ಈಗ ಕೆಲವೊಂದು ಜನರಿಗೆ ಏನ್ ಹೇಳ್ತೇವೆ, ತೀರಾ ಮಾಡರ್ನ್ ಬೇಕು ಅಂತ ಇರ್ತದೆ, ಯಾವುದೇ ಇದು ಬೇಡ, ಮೈಥಾಲಜಿ ಸ್ಟೋರಿ ಆಗಲಿ ಬೇಡ ಅಂತ ಇರ್ತದೆ, ನಮಗೆ ಟೋಟಲ್ ಮಾಡರ್ನ್ ಕಾಂಟೆಂಪ್ರರಿ ಕೊಡಿ ಅಂತ ಅದನ್ನು ಮಾಡ್ತೇವೆ.
ಓಕೆ.
ಇಲ್ಲ ಕೆಲವೊಂದು ಜನ ತೀರಾ ಇಲ್ಲ ನನಗೆ ಇಂಥದ್ದೇ ಬೇಕು, ನನಗೆ ಪ್ರಕೃತಿ ಬಗ್ಗೆ ಬೇಕು, ಅಥವಾ ಕೆಲವು ಜನ ತನ್ನ ಬಾಲ್ಯದ ಬಗ್ಗೆ ಕೇಳ್ಕೊಳ್ತಾರೆ, ಯಾಕಂದ್ರೆ ಹಳ್ಳಿ ಜೀವನದಿಂದ ಬಂದಿರ್ತಾರೆ, ಅವರಿಗೆ ನೆನೆಸ್ಕೊಳ್ಳೋಕೆ ನನಗೆ ಹಳ್ಳಿಯ ವಾತಾವರಣದ ಇದು ಬೇಕು.
ಹಾ, ನೆನ್ಪಿಸ್ಕೊಳ್ಳಕ್ಕೆ.
ಹಾಗೆ ಅವ್ರಿಗೇನು ಬೇಕು ಅದನ್ನು ಬೇಸಾಗಿ ಇಟ್ಕೊಂಡು ನಾವು ಅದನ್ನ ಮುಂದುವರಿಸ್ತಾ ಬರ್ತೇವೆ, ಡಿಸೈನ್ ಆಪ್ಷನ್ ಅಲ್ಲಿ ಮುಂದುವರಿಸ್ತಾ ಬರ್ತೇವೆ. ಅವ್ರಿಗೊಂದು 2-3 ಡಿಸೈನ್ ಕೊಟ್ಟು ಅವ್ರದ್ದು ಇನ್ಪುಟ್ಸ್ ತಗೊಂಡು ಏನು ಬೇಕು ಏನು ಬೇಡ ಅಂತ ನೋಡಿಕೊಂಡು ಅದನ್ನು ತಿದ್ದಿ ಒಂದನ್ನ ಫೈನಲ್ ಮಾಡ್ತೇವೆ. ಆಮೇಲೆ ಅದನ್ನ ನಾವು ಮಣ್ಣಲ್ಲಿ ಮಾಡ್ತೇವೆ.
ಅದು ನೀವು ಒಬ್ರೇ ಮಾಡ್ತೀರಾ ಅಥವಾ
ಒಬ್ಬರೇ ಮಾಡಬಹುದು, ಆದ್ರೆ ಏನಾಗ್ತದೆ, ಸಮಯ ತುಂಬಾ ಜಾಸ್ತಿ ಹೋಗ್ತದೆ.
ಜಾಸ್ತಿ? ಎಷ್ಟು ಬೇಕು ಒಂದು ಮ್ಯೂರಲ್? ಒಂದು ಗೋಡೆ ಫುಲ್ ಹಾಕ್ತೀನಂದ್ರೆ ಒಂದು
ಸಾಮಾನ್ಯ 50ರಿಂದ 60 ದಿವಸ.
50ರಿಂದ 60 ದಿವಸ ಪ್ರಾಸೆಸ್.
ಅಂದ್ರೆ ನಾವದೇ ಮಣ್ಣನ್ನ ಪ್ರಾರಂಭದಲ್ಲಿ ರೆಡಿ ಮಾಡಿಕೊಂಡು ಅದನ್ನ ಸ್ಲಾಬ್ ತರ ತಟ್ಟಿ ಅದ್ರ ಮೇಲೆ ಪ್ರತಿಯೊಂದನ್ನು ಕೂಡ, ಈಗ ನಾವು ಪೇಂಟಿಂಗು ಡ್ರಾಯಿಂಗ್ ಅಲ್ಲಿ ನಾವು ಹೇಗೆ ಒಂದು ರೇಖೆಯನ್ನ ಒಂದು ನಾವು ಬರೆದು ಇಂಕಲ್ಲೋ ಕಲರಲ್ಲೋ ತೋರಿಸ್ತೇವೆ, ಅದನ್ನು ಪ್ರತಿಯೊಂದು ಲೈನು ಕೂಡ ನಿಮಗೆ ಇಲ್ಲಿ ಇಂಕೋ ಕಲರ್ ಇರೋದಿಲ್ಲ, ಒಂದು ಎಂಗ್ರೇವ್ ಮಾಡಬೇಕು, ಇಲ್ಲ ಎಂಬೋಸ್ ಮಾಡಬೇಕು.
ಓಕೆ. ಹೌದು.
ಸೊ ಇದರಲ್ಲಿ ನೀವು ಆ 3D effect ಅನ್ನ ತೋರಿಸ್ಬೇಕು, ಅದರಲ್ಲೇ ನೀವು ಮಾಡಬೇಕು.
ಓಕೆ.
ಸೊ ಹಾಗೆ ಮಾಡಿ ಅಂದ್ರೆ ಅದು ಇನ್ನೊಂದೇನು ಅಂತಂದ್ರೆ, ಸಾಮಾನ್ಯ ಬೇರೆ ಎಲ್ಲ ಮೀಡಿಯಾದಲ್ಲಿ ಲೈಕ್ ಈ ಮರದಲ್ಲಾಗ್ಲಿ ಅಥವಾ ಈಗ ನೀವು ಪೇಂಟಿಂಗ್ ಮಾಡೋದಾದ್ರೆ ನಿಮಗೆ ಅನುಕೂಲ ಇದ್ದಾಗ, ಟೈಮ್ ಇದ್ದಾಗ ನೀವು ಇವತ್ತು ಕೆಲಸ ಮಾಡ್ಬೋದು, ನಾಳೆ ಮತ್ತೆ ಇನ್ನೊಂದ್ಸಲ ಕೆಲಸ ಮಾಡ್ಬೋದು.
ಮಾಡದೇ ಇರ್ಬೋದು. ಹೌದು ಹೌದು.
ಇದು ಹಾಗಲ್ಲ. ನೀವು ಮಣ್ಣಲ್ಲಿ ಮಾಡುವಾಗ ಅದಕ್ಕೊಂದು ಹದ ಇದೆ. ಮಣ್ಣು ಪೂರ್ತಿ ಒಣಗುವ ಮೊದಲು ನಿಮ್ದೆಲ್ಲ ಕೆಲಸ ಮುಗಿದಿರ್ಬೇಕು.
ಮುಗಿರ್ಬೇಕು.
ಒಂದ್ಸಲ ಮಣ್ಣು ಒಣಗ್ತು ಅಂತ ಆದ್ರೆ ನಿಮಗೆ ಆಮೇಲೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಡ್ಯಾಮೇಜ್ ಅದು.
ಮತ್ತೆ ಡ್ಯಾಮೇಜ್ ಅದು. ಓಕೆ.
ಸೊ ಈ ಹಂತದಲ್ಲಿ, ಈಗ ಮಣ್ಣು ಒಣಗುವ ಹಂತದಲ್ಲಿ ನಾವು ಎಷ್ಟು ಸಾಧ್ಯವೋ ಅಷ್ಟು ನಿಧಾನಕ್ಕೆ ಒಣಗಬೇಕು ಅಂತ ನಾವು ಟ್ರೈ ಮಾಡ್ತೇವೆ. ಆದ್ರೂ there is a limitation for it.
ಹೌದು, ನಿಧಾನಕ್ಕೆ ಒಣಗ್ಬೇಕು.
ಒಣಗುವ ಥರ ನಾವು ಮಾಡ್ಕೋತೇವೆ, ಮೇಲಿಂದ ಪ್ಲಾಸ್ಟಿಕ್ ಕವರ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಾವು ಮಾಡ್ಕೋ, ಯಾಕಂದ್ರೆ ನಮಗೆ ಆರ್ಟ್ ವರ್ಕ್ ಮುಗಿಬೇಕಲ್ವಾ.
Okay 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 okay. ಮುಗಿಬೇಕು. ಹೌದು
ಸೊ ಈ ಆರ್ಟ್ ವರ್ಕ್ ಎಲ್ಲ ಮುಗಿದ ಮೇಲೆ ಆಮೇಲೆ ಅದನ್ನ ಬೇರೆ ಬೇರೆ ಈಗ ಅದನ್ನ ಕಟ್ ಮಾಡಿ, ಯಾಕಂದ್ರೆ ಇಡೀ ನಮ್ ಬೇಯಿಸ್ಬೇಕಲ್ವಾ, ಅದು ಫರ್ನೆಸ್ ಒಳಗೆ ಹೋಗ್ಬೇಕು ಅಂದ್ರೆ ಅದು ಅಷ್ಟೇ ಸೈಜಲ್ಲಿ ಇರಬೇಕು.
ಹೌದು.
ಅಂದ್ರೆ ಬೆಲ್ಲ ಮಾಡಿದ್ಮೇಲೆ ಅದನ್ನ ಡಿಸೈನ್ ಹೊಂದ್ಕೊಂಡು ನಾವು ಅದನ್ನ ಕಟ್ ಮಾಡ್ತೇವೆ. ಸೊ ರಫ್ಲಿ ಮ್ಯಾಕ್ಸಿಮಮ್ ಸೈಜ್ ಅಂದ್ರೆ ಒಂದಡಿಗೆ ಒಂದಡಿ ಇಟ್ಕೊಂಡು ಮತ್ತೆ ಡಿಸೈನ್ ನೋಡ್ಕೊಂಡು ಹೇಗೆ ಅಂತ.
ಓಕೆ.
ಅಂದ್ರೆ ಸಪೋಸ್ ಯಾರ್ದೋ ಒಂದು ಮುಖ ಇದೆ, ಮುಖದ ಮಧ್ಯೆ ಹೀಗೆ ಲೈನ್ ಬಂದ್ರೆ ಚೆನ್ನಾಗಿರಲ್ಲ. ಸೊ ಆವಾಗ ಏನ್ ಮಾಡ್ತೇವೆ, ಆದ್ರೆ ಎಲ್ಲಿ ಔಟ್ಲೈನ್ ಬರುತ್ತೆ ಅಲ್ಲಿಗೆ ಕಟ್ ಮಾಡ್ಕೊಳ್ತೇವೆ. ಹೀಗೆ ಆ ಥರ ಕಟ್ ಮಾಡಿಕೊಂಡು ಆಮೇಲೆ ಒಣಗಿಸಿ, ಆಮೇಲೆ ಅದನ್ನು ಬೇಯಿಸಿ, ಅದು ಫೈರಿಂಗ್ ಆದಮೇಲೆ ಆಮೇಲೆ ಅದನ್ನು ಫಿಕ್ಸ್ ಮಾಡ್ತೇವೆ.
ಓಕೆ ಓಕೆ. ಸರಿ, murals ಇಷ್ಟೆಲ್ಲ ಕಷ್ಟ ಪಡ್ಬೇಕು, ತುಂಬಾ ಕೆಲಸ ಇದೆ, ತುಂಬಾ ಟೈಮ್ ಬೇಕು, ಇದೆಷ್ಟು ಕಾಸ್ಟ್ ಆಗತ್ತೆ? Is it affordable?
Yeah, definitely it is affordable, definitely affordable. ಸಾಮಾನ್ಯ ನಾವು ಇದು ಈ ಥರದ ಮ್ಯೂರಲ್ ಆರ್ಟ್ ವರ್ಕ್ಗಳಿಗೆ ಸ್ಕ್ವೇರ್ ಫೂಟಿಗೆ ಇಷ್ಟು ಅಂತ ನಾವು ರೇಟ್ ಮಾಡೋದಿಲ್ಲ.
ಹೌದಾ? ಓಕೆ.
ಯಾಕೆಂತಂದ್ರೆ ಅದು depends on how much intricacy is involved in the job, we will charge as per that.
okay.
ಈಗ ನೀವು ನೋಡಿದ್ರಲ್ಲ, 50ರಿಂದ 60 ದಿವಸದಷ್ಟು ಕನಿಷ್ಠ ನಮಗೆ ದಿವಸ ಬೇಕು ಮಾಡಲಿಕ್ಕೆ.
ಹೌದು.
ಅದು ಮಾಡುವಂತ ವಿವಿಧ ಹಂತಗಳಿದ್ದಾವೆ. ಈ 60 ದಿವಸದಲ್ಲಿಯೂ ನಮಗೆ ಕೆಲಸ ಇದೆ. ಕನಿಷ್ಠ 5ರಿಂದ 6 ಜನ ಜೊತೆ ಕೂಡಿ ನಾವು ಮಾಡ್ತೇವೆ. ಸೊ ಇದೆಲ್ಲ ಲೆಕ್ಕ ಹಾಕಿ ಆಮೇಲೆ ಎಷ್ಟು ಇಂಟ್ರಿಕಸಿ, ಎಷ್ಟು ಅದರ ಒಳಗಿನ ಕುಸುರಿ ಕೆಲಸಗಳಿದಾವೆ ಅದನ್ನು ಹೊಂದಿಕೊಂಡು ನಾವು ಅದಕ್ಕೆ ಚಾರ್ಜ್ ಮಾಡ್ತೇವೆ. ಆದ್ರೆ ಇನ್ನೊಂದೇನು, ಇದಕ್ಕೆ ಮಾರ್ಕೆಟಲ್ಲಿ ನಿಮ್ಗೆ ಇಷ್ಟೇ ಪ್ರೈಸ್ ಇದೆ, ಇಂಥದ್ದೇ ಇಷ್ಟು ಅಂತ ಹೇಳುವಾಗ ಯಾವುದೇ ಮಾನದಂಡಗಳು ಪ್ರಸ್ತುತಕ್ಕೆ ಇಲ್ಲ. ಅದು ಸಮಾಜದಲ್ಲಿ ಹೇಗೆ ಬಂದಿದೆ ಅಂತ ಹೇಳಿದ್ರೆ, ಈ artist ಇನ ಸಿಗ್ನೇಚರ್ ವ್ಯಾಲ್ಯೂ ಅಂತ ಹೇಳ್ತೇವೆ.
ಓಕೆ.
MF Hussain painting ಇವತ್ತು ಮಾರ್ಕೆಟಲ್ಲಿ 2 ಕೋಟಿ 3 ಕೋಟಿಗೆ ಸೇಲ್ ಆಗ್ತದೆ ಅಂತ ಆದ್ರೆ ನಾನು ಒಂದು ಪೇಂಟಿಂಗ್ ಮಾಡಿ ನಂದು ಯಾಕೆ 2 ಕೋಟಿಗೆ ಹೋಗುದಿಲ್ಲ ಅಂತ ಪ್ರಶ್ನೆ ಮಾಡುವಾಗಿಲ್ಲ. ಮ್ಯೂರಲ್ ಅಂತ ಬಂದಾಗ ಇದು ಕಲಾವಿದನ ಕಲಾಕೃತಿಯೂ ಹೌದು, ಅದರೊಂದಿಗೆ ಬಾಕಿದ್ದವರಿಗೆ ಅಫೋರ್ಡೆಬಲ್ ಆಗಿರ್ಲೂ ಬೇಕು, ಇದು ಎರಡೂ ಬೇಕು.
ಬೇಕು.
ಹಾಗಾಗಿ ನಮಗೆ ಸಾಮಾನ್ಯವಾಗಿ ಇಷ್ಟು 60 ದಿವಸದ ಕೆಲಸಕ್ಕೆ ನಮಗೆ ಎಷ್ಟು ಮಜೂರಿ ತಾಗ್ತದೆ, ಎಷ್ಟು ಖರ್ಚು ಬರ್ತದೆ, ಅದನ್ನು ಬೇಯಿಸಬೇಕು, ಟ್ರಾನ್ಸ್ಪೋರ್ಟ್ ಮಾಡಬೇಕು, ಫಿಕ್ಸ್ ಮಾಡಬೇಕು, ಇದನ್ನೆಲ್ಲ ಹೊಂದಿಕೊಂಡು ನಾವು ಚಾರ್ಜ್ ಮಾಡ್ತೇವೆ. ಅಥವಾ ಈಗ ಕೆಲವೊಂದ್ಸಲ ಏನಾಗುತ್ತೆ, ತೀರಾ ನಾವು ದೊಡ್ಡ ಪ್ರೈಸ್ ಅಂತ ಆದಾಗ ನೀವು ಹೇಳಿದಾಗೆ ತುಂಬಾ ಜನರಿಗೆ ಎಫೋರ್ಡ್ ಮಾಡ್ಲಿಕ್ಕೆ ಆಗದೇ ಇರ್ಬೋದು. ಅಂತ ಪಕ್ಷದಲ್ಲಿ ಅವ್ರು ಮೊದಲೇ ನಮ್ಗೆ ಹೇಳಿದ್ರೆ ನಾನೊಂದು 10 ಲಕ್ಷ ರೂಪಾಯಿ ಸಿದ್ಧ ಇದ್ದೇನೆ ಅಂತ ಹೇಳಿದ್ರೆ ಮಾಡ್ಲಿಕ್ಕೆ ನಮಗೂ ಖುಷಿ. ಇಲ್ಲ ಅವ್ರು ನಮ್ದು ಬಜೆಟೇ ಇರೋದು 1 ಲಕ್ಷ ಅಂತ ಹೇಳಿದ್ರೆ ಸಾಧ್ಯ ಆದ್ರೆ ಖಂಡಿತವಾಗ್ಲೂ ಆ ಕುರಿತಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಉದ್ದೇಶ ಏನು ಅಂತಂದ್ರೆ ಎಲ್ಲಾ ಮನೆಗಳಿಗೂ ಕೂಡ ಒಂದು ಕಲಾಕೃತಿ ಇದೆ ಅಂತ ಆದ್ರೆ ಅದು ಅದರಿಂದಾಗಿ ಒಂದು ಕಲಾವಿದನ ಕುಟುಂಬವೂ ಬದುಕ್ತದೆ, ಅದರೊಂದಿಗೆ ಆ ಮನೆಯ ಮಾಲೀಕನಿಗೂ ಒಂದು ನೆಮ್ಮದಿ ಇರ್ತದೆ, ಅವನಿಗೊಂದು ಖುಷಿ ಇರ್ತದೆ, ನಾನೊಂದು ಕಲಾವಿದನಿಗೆ ಸಹಾಯ ಮಾಡಿದ್ದೇನೆ ಅಥವಾ ಅವನಿಗೊಂದು ಬೆಂಬಲಿಸಿದ್ದೇನೆ ಹೇಳುವಂತ ಖುಷಿ ಅವನದ್ದು. ಬಂದು ನೋಡುವವರಿಗೆ ಕಣ್ಣಿಗೂ ನೆಮ್ಮದಿ ಸುಖ ಸಿಗ್ತದೆ.
ಹೌದು.
ಸೊ ಇದು ಸಮಾಜಕ್ಕೊಂದು ಒಳ್ಳೆಯ ಸಂದೇಶ ಆಗ್ಬೋದು ಅಂತ ನನ್ನ ಉದ್ದೇಶ.